Audio Jungle.
ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಶ್ರೀ ಶಿರಡಿ ಸಾಯಿ ಮಂದಿರದಲ್ಲಿ ಶ್ರೀ ಗುರುಪೂರ್ಣಿಮಾ ಅಂಗವಾಗಿ ಕಳೆದ ಎಂಟು ದಿನಗಳಿಂದ ನಡೆದ ವಿಶೇಷ ಪೂಜಾ ಕಾರ್ಯಗಳು ಯಶಸ್ವಿಯಾಗಿ ನಡೆದಿದ್ದು, ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ವಿಶೇಷ ಪೂಜೆ ಸಲ್ಲಿಸಿ ಇದೇ ವೇಳೆ ಅಭಿನಂದನೆ ತಿಳಿಸಿ ಪ್ರಸಾದ ವಿತರಿಸಿದರು. ಶ್ರೀ ಶಿರಡಿ ಸಾಯಿ ಚಾರಿಟೇಬಲ್ ಟ್ರಸ್ಟ್ ಕಾರ್ಯದರ್ಶಿ ಸಾಯಿ ಪ್ರಸಾದ್ ಮಾತನಾಡಿ, ಯಾವುದೇ ಒಂದು ಸಂಸ್ಥೆಗಳು ನಡೆಯಬೇಕಾದರೆ ಎಲ್ಲ ಅಂಗಗಳಲ್ಲೂ ಸಹಕಾರ ಇದ್ದರೆ ಯಶಸ್ಸು ಕಾಣಲು ಸಾಧ್ಯ. ಮೊದಲ ಬಾರಿಗೆ ಬಾಬಾ ಮಂದಿರದ ಕಲ್ಪನೆ ಬೆಳೆದಾಗ ಈ ಮಂದಿರ ನಿರ್ಮಾಣ ಮಾಡುವ ವೇಳೆ ಬಹಳಷ್ಟು ರೀತಿಯಲ್ಲಿ ತೊಡಕುಗಳಿತ್ತು. ಬಾಬಾ ಅವರ ಮಂದಿರಕ್ಕೆ ಸಣ್ಣ ಜಾಗಕ್ಕಾಗಿ ಹುಡುಕಾಟ ನಡೆದಿತ್ತು. ಆದರೆ ದೈವ ಸಂಕಲ್ಪದಲ್ಲಿ ಬಾಬಾ ಅವರ ಕೃಪೆಯಿಂದ ಇಂತಹ ಒಂದು ಪುಣ್ಯಕ್ಷೇತ್ರವಾಗುವ ಸ್ಥಳವನ್ನು, ಹಾಸನದ ಹೃದಯ ಭಾಗದಲ್ಲಿರುವಂತಹ ಸ್ಥಳವನ್ನು ಕೊಟ್ಟಂತ ಮಹಾದಾನಿ ಪ್ರಭಾವತಿ ವಿನಾಯಕ ಮತ್ತು ಅವರ ಕುಟುಂಬದವರಾದ ರವಿ ಮತ್ತು ಶಶಿ ವಿನಾಯಕ್ ಅವರನ್ನು ಪ್ರಪ್ರಥಮ ಬಾರಿಗೆ ನೆನಪಿಸಿಕೊಳ್ಳಬೇಕಾಗಿರುವುದು ನಮ್ಮ ಆದ್ಯ ಕರ್ತವ್ಯ. ಈ ಜಾಗ ಇದು ಪುಣ್ಯಕ್ಷೇತ್ರವಾಗಿದೆ. ಯಾವುದೇ ಲಾಭಕ್ಕಾಗಿ ಈ ಮಂದಿರ ನಿರ್ಮಾಣ ಮಾಡಿರುವುದಿಲ್ಲ. ಸೇವೆಯ ನಿಟ್ಟಿನಲ್ಲಿ ನಿರ್ಮಾಣ ಮಾಡಲಾಗಿದೆ. ಕೇವಲ ಇಮೇಲ್ ಮೂಲಕ ಮನವಿ ಮಾಡಿದ್ದಕ್ಕೆ ಇಂದು ಸಹಕಾರ ಸಿಕ್ಕಿದ್ದು, ಜಾಗವನ್ನು ದಾನವಾಗಿ ಕೊಟ್ಟವರು ಈಗ ಇವರು ಅಮೆರಿಕದಲ್ಲಿದ್ದು, ಈಗ ಅವರ ಸಂಬಂಧಿಕರಾದ ಚಂದ್ರಶೇಖರ್ ಅವರು ಶ್ರೀ ಶಿರಡಿ ಸಾಯಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾಗಿದ್ದಾರೆ ಎಂದು ಹೇಳಿದರು. ಶ್ರೀ ಶಿರಡಿ ಸಾಯಿ ಚಾರಿಟಬಲ್ ಟ್ರಸ್ಟ್ ಮೂಲಕ ಅತಿ ಬಡವ ಹಾಗೂ ಕಿವುಡ ಮೂಗ ಮಕ್ಕಳ ಶಿಕ್ಷಣಕ್ಕಾಗಿ ಅಂತವರಿಗೆ ಸಹಾಯ ಹಸ್ತ ಮಾಡಲಾಗುತ್ತಿದೆ. ಇನ್ನುಳಿದಂತೆ ಖರ್ಚು ವೆಚ್ಚದ ಒಂದೊಂದು ರೂಗಳು ಎಲ್ಲಿಯೂ ಕೂಡ ಪೋಲು ಆಗಬಾರದೆಂದು ಬಾಬಾ ಅವರಿಗೆ ಲೆಕ್ಕ ಕೊಡಲಾಗುತ್ತದೆ. ಅವರ ಹೆಸರಿನಲ್ಲಿ ಹಣ ಕೊಡುವ ದಾನಿಗಳು ಸಂಪೂರ್ಣವಾಗಿ ಸದುಪಯೋಗವಾಗುತ್ತದೆ. ಬಾಬರವರ ಬಳಿ ಯಾರು ಆಶ್ರಯ ಕೇಳಿ ಬರುತ್ತಾರೆ ಅಂತವರ ಬಳಿ ಹಣ ಕೇಳದೆ ಸಂಪೂರ್ಣವಾಗಿ ಉಚಿತವಾಗಿ ವಸತಿ ಮಾಡಬೇಕು ಎನ್ನುವ ಉದ್ದೇಶ ಹೊಂದಿದ್ದು, ಈಗಾಗಲೇ ಅದಕ್ಕಾಗಿ ಸಾಕಷ್ಟು ಹೋಮ್ವರ್ಕ್ ಕೂಡ ನಡೆದಿದೆ. ಇವೆಲ್ಲ ಸಮಾಜ ಸೇವಾ ಚಟುವಟಿಕೆ ನಡೆಯಲು ಮಹಾದಾನಿಗಳು, ಮಹಾ ವ್ಯಕ್ತಿಗಳು ಕೊಡುವ ಪುಣ್ಯದ ಸೇವೆಯಿಂದ ನಡೆಯುತ್ತದೆ ಎಂದರು. T V forty six Malenadu news, Hassan.
ಮಂದಿರವನ್ನು ಕಟ್ಟಬೇಕು ಅಂತ ಇದ್ದೇವೆ, ತಾವು ಸ್ಥಳವನ್ನು ಕೊಡ್ತೀರಿ ಅಂತ ಹೇಳಿ ನೀವು ಕೊಡೋದಾದರೆ ನಾವು ಅಲ್ಲಿ ಯಾವುದೇ ರೀತಿಯಾದಂತಹ ಆರ್ಥಿಕ ಇನ್ಕಮ್ ಬರುವಂತಹ ಯಾವುದೇ ಕೆಲಸವನ್ನು ಮಾಡದೆ ಸಂಪೂರ್ಣವಾಗಿ ಚಾರಿಟಿ ಕೆಲಸವನ್ನು ಮಾಡುವಂತಹ ಒಂದು ಆಧ್ಯಾತ್ಮಿಕ ಕೇಂದ್ರವನ್ನು ಮಾಡ್ತೀವಿ, ದೇವಸ್ಥಾನವನ್ನು ಮಾಡ್ತೀವಿ ಅಂತ ಅಷ್ಟೇ ಒಂದು ಎರಡು ಮೂರು ಲೈನ್ಗಳಲ್ಲಿ ಇದ್ದಂಥ ಒಂದು ಸಂದೇಶ ಇಮೇಲ್ ಮಾಡಿದ್ರು. ಅವರು ಅಮೇರಿಕಲ್ಲಿದ್ದಾರೆ, ನಾವು ಹಾಸನದಲ್ಲಿದ್ದೇವೆ. ಅಷ್ಟೇ ಮೇಲ್ ಮಾಡಿದ್ದು. ರಾತ್ರಿ ಹತ್ತು ಹತ್ತುವರೆನಲ್ಲಿ ಮೇಲ್ ಮಾಡಿದ್ವಿ. ಬೆಳಗ್ಗೆ ನಮಗೆ ಐದೂವರೆ ಐದು ಮುಕ್ಕಾಲಿನಲ್ಲಿ ವಾಪಸ್ ಮೆಸೇಜ್ ಬಂದಿದೆ, ನೀವು ಬಾಬಾ ಮಂದಿರ ಕಟ್ಟುವುದಾದರೆ ನಾವು ಜಾಗವನ್ನು ಕೊಡ್ತೇವೆ, ನೀವು ಅದಕ್ಕೆ ಬೇಕಾಗಿರುವಂತಹ ಹೆಚ್ಚಿನ ವಿವರಗಳಿಗೆ ನಮ್ಮ.